ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಶುಭ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಮಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ವಚನ ಸಾಹಿತ್ಯ ಮಕ್ಕಳಿಂದ ಪಡ್ಕೊಂಡು ನಿಮ್ಮ ಒಂದು ಇದನ್ನ ಹೇಗೆ ಸರ್ಕಾರಿ ಶಾಲೆಯ ಮಕ್ಕಳು ಯಾವ ರೀತಿ ಇದ್ದಾರೆ, ಹೇಗೆ ಕಲಿಕೆ ಆಗಿದೆ ಅನ್ನೋದು ಕೂಡ ಇಲ್ಲಿ ಮನದಟ್ಟಾಗತ್ತೆ ನಮಗೆ ಅಂತ ಖುಷಿ ಆಗ್ತಾ ಇದೆ. ಹಾಗೆ ಅವರು ನಮ್ಮ ಶಾಲೆಗೆ ಸುಧಾ ಮಿಸ್ರವರ ಶಿಕ್ಷಕರು ಅಂತ ಹೇಳ್ಬೋದು. ಹೌದಾ ಮೇಡಮ್? ಹೌದು. ಹಾಗೆ ತುಂಬ ಅವರ ಶಿಷ್ಯರ ಶಾಲೆಯಲ್ಲಿ ಕಾರ್ಯಕ್ರಮವನ್ನ ನಡೆಸ್ಬೇಕಾದ್ರೆ ತುಂಬ ಸಂತೋಷದ ವಿಷಯ ಆಗಿರುತ್ತೆ. ಹಾಗಾಗಿ ಅವರಿಗೆ ನಾವು ಇವತ್ತು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಶಾಲೆ ಶಾಲೆಗಳ ಕಡೆಗೆ ವಚನಗಳ ನಡಿಗೆ ಅಂತ ಇದು ನೂರ ಹನ್ನೊಂದನೇ ಕಾರ್ಯಕ್ರಮ. ಹಾಗಾಗಿ ಇಲ್ಲಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ನಿಮಗೆ ಸುಮ್ಮನೆ ಹೇಳಿಸ್ತಾ ಇಲ್ಲ, ಅವರು ಬಹುಮಾನ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ, ಸರ್ಟಿಫಿಕೇಟು ಕೂಡ ಕೊಡ್ತಾರೆ. ಈ ಸರ್ಟಿಫಿಕೇಟ್ ಹೇಗೆ ಅಂದ್ರೆ ನಾವು ಕೊನೆ ಕೆಲ್ಸಕ್ಕೆ ಸೇರೋವರೆಗೂ ಅದರ ಅವಶ್ಯಕತೆ ಇದೆ. ಆ ಸರ್ಟಿಫಿಕೇಟ್ಗಳು ತುಂಬಾನೇ ಅನುಕೂಲಕರವಾದಂತಹ ಸರ್ಟಿಫಿಕೇಟ್ಗಳಾಗಿರ್ತವೆ. ನಮ್ಮ ಶಾಲೆಯಲ್ಲಿ ಅಂದ್ರೆ ನಮ್ಮ ಶಾಲೆ ಯಾವುದು? ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹುಸ್ಕೂರು ಶಾಲೆ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಇವತ್ತು ಎಷ್ಟು ತಾರೀಕು? ಇಪ್ಪತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮಗೆ ವಚನ ಸಾಹಿತ್ಯವನ್ನ ನಡೆಸ್ಕೊಡ್ತಾ ಇದ್ದಾರೆ ಶ್ರೀಮತಿ ಮಂಜುಳಾ ಶಿವಪ್ರಸಾದ್, ನಿವೃತ್ತ ಪ್ರಾಂಶುಪಾಲರು, ಅಕಾಡೆಮಿಕ್ ಡೀನ್, ಮೈಸೂರು ಅಂತ ಹೇಳಿ. ಅವರಿಗೆ ಶಾಲೆಯ ಪರವಾಗಿ, ಶಿಕ್ಷಕರ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ತುಂಬು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿ, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್, ಮೈಸೂರು, ಇವರಿಗೂ ಕೂಡ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ, ಶಾಲೆಯ ಪರವಾಗಿ, ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೂ ಮುಖ್ಯ ಅತಿಥಿಗಳು ಶ್ರೀ ಎಸ್ ಭಾಗ್ಯರಾಜು, ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ರಂಗುಪುರ, ಗುಂಡ್ಲುಪೇಟೆ ತಾಲೂಕು, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ಶ್ರೀಮತಿ ಸಿ ಧನಲಕ್ಷ್ಮಿ, ಇವರು ಕೂಡ ನಮ್ಮ ಶಾಲೆಗೆ ಬಂದಿರೋದು ಒಂದು ಹೆಮ್ಮೆಯ ವಿಷಯ. ಅವರಿಗೂ ಕೂಡ ತುಂಬು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಶ್ರೀಮತಿ ಜಯಶ್ರೀ, ಶಿಕ್ಷಕರು, ಮೈಸೂರು, ಇವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾರೆ.
ನಮ್ಮ ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ ನಮ್ಮ ಶಿಕ್ಷಕರುಗಳು ಹೆಮ್ಮೆ ತರುವಂತಹ ವಿಷಯ ಇದು. ಯಾವುದೇ ಒಂದು ಪ್ರೋಗ್ರಾಮ್ ನಡೀಲಿ, ಇದೇ ಥರ ಎಲ್ಲ ಸ್ಟೇಜು, ಯಾವುದೇ ಒಂದು ಶಾಲೆ ಇಷ್ಟು ಮಟ್ಟಿಗೆ ಆಗಿರ್ಬೇಕಾದ್ರೆ ನನ್ನ ಶಿಕ್ಷಕರುಗಳ ಸಹಕಾರದಿಂದ ಇಷ್ಟೆಲ್ಲ ಮುಂದೆ ಬಂದಿದೆ ಅಂದರೆ ನನಗೆ ಹೆಮ್ಮೆ ಅಂತದ್ದು. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಎಲ್ಲ ಮುದ್ದಿನ ಮಕ್ಕಳಿಗೂ.